ನಮಸ್ಕಾರ ಸ್ನೇಹಿತರೆ, ಜೀವನ ದರ್ಶನ ಅದನ್ನು ಚೇಂಜ್ ಮಾಡಿ Ayur aarogya ಅಂತ ಅಂದ್ಬಿಟ್ಟು ನೇಮ್ ನಾಮಕರಣ ಮಾಡಿದ್ವಿ, ಮರು ನಾಮಕರಣ ಮಾಡಿ ಈ ಚಾನಲ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ದಯಮಾಡಿ ಪ್ರತಿಯೊಬ್ಬರು ಶೇರ್ ಮಾಡಿ. ಯಾಕೆ ಶೇರ್ ಮಾಡಿ ಅಂದರೆ ಅಸಹಾಯಕರಿಗೆ ಅನುಕೂಲತೆ ಆಗಲಿ. ಇರೋರು ಎಲ್ಲೋ ತೋರಿಸ್ಕೊಂತಾರೆ, ಏನೋ ಮಾಡ್ತಾರೆ. ಅಸಹಾಯಕರಿಗೆ ಸಹಾಯ ಆಗಲಿ ಅಂತ ನಾವು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಳ್ಳೆಯದನ್ನು ಮಾಡಿ. ನಾನು ಒಳ್ಳೆಯದನ್ನು ಭಾವಿಸ್ತಾ ಇದ್ದೀನಿ. ತಾವು ನೋಡಿದಂಥವ್ರು ಪುಣ್ಯಾತ್ಮರು, ನಿಮಗೆ ಮನಸ್ಸು ಕರಗಿ ಅದನ್ನು ಶೇರ್ ಮಾಡಿ ಶೇರ್ ಮಾಡೋ ರೂಪದಲ್ಲಿ ಬರಲಿ. ನಾನು ಯಾವುದೂ ತಪ್ಪು ಮಾಹಿತಿಗಳನ್ನ ಯಾವುದನ್ನೂ ಕೊಡ್ತಾ ಇಲ್ಲ, ಇಲ್ಲ ಒಂದು ಹೇಳಿ ಒಂದು ಮಾಡ್ತಾ ಇಲ್ಲ. ನನಗೆ ಬೇಕಾಗಿರೋದು ರಿಸಲ್ಟ್ ಬೇಕು. ನನಗೆ ರಿಸಲ್ಟು, ನನಗೆ ಬೇರೆ ಬೇಕಾಗಿಲ್ಲ, ರಿಸಲ್ಟ್ ಬೇಕಷ್ಟೇ. ಒಂದು ಮೆಡಿಸಿನಿಂದ ರಿಸಲ್ಟ್ ಬೇಕು. ಅವರು ಕಾಯಿಲೆಗಳು ವಾಸಿಯಾದಾಗ, ಅವರಲ್ಲಿ ವಾಸಿ ಆಯಿತು ಅಂತ ಹೇಳಿದಾಗ ಆಗೋ ಆನಂದ ನೀವು ಕೋಟಿ ರೂಪಾಯಿ ಕೊಟ್ಟರೂ ಸಿಕ್ಕಲ್ಲ. ಆದ್ದರಿಂದ ದಯಮಾಡಿ ಶೇರ್ ಮಾಡಿ. ನೋಡಿ, ಮಂಡಿ ನೋವು, ಎಂಥ ಮಂಡಿ ನೋವನ್ನು ಇರಲಿ ಮಸಾಜ್ ಮಾಡಬೇಕು. ಮತ್ತು ಮಂಡಿ ನೋವಿಗೆ ಶುಗರ್ ಇಲ್ಲದೇ ಇರೋರಿಗೆ, ಇದು ಭಾಗ ಒಂದು, ಶುಗರ್ ಇಲ್ಲದೇ ಇರೋರಿಗೆ ಮಂಡಿ ನೋವಿಗೆ ವಾಯುನಾರಾಯಣ ಸೊಪ್ಪು ಮತ್ತು ವಜ್ರಮುಷ್ಟಿ ಇನ್ನೂ ಹಲವಾರು ಹಾಕಿ, ಎಲ್ಲ ಮನೆ ಮದ್ದುಗಳು ಎಲ್ಲ ಹಾಕಿ ಮಾಡಿರ್ತಕ್ಕಂಥ ಬೆಲ್ಲದಲ್ಲಿ, ಆರ್ಗ್ಯಾನಿಕ್ ಬೆಲ್ಲದಲ್ಲಿ ಮಾಡಿರ್ತಕ್ಕಂಥ ಪೌಡರು. ಇದನ್ನು ಇದು ಸ್ವೀಟ್ ಇರುತ್ತೆ, ಸಿಹಿ ಬೆಲ್ಲ ಹಾಕಿರೋದ್ರಿಂದ ಸ್ವೀಟ್ ಇರುತ್ತೆ. ಈ ಸ್ವೀಟ್ ಇರೋ ಇರೋರು ಶುಗರ್ ಇಲ್ಲದೆ ಇರೋರ್ಗು ಇರೋರ್ಗೂ ಆಗುತ್ತೆ. ಅವ್ರ ಧೈರ್ಯ, ಅವ್ರ ಧೈರ್ಯದ ಮೇಲೆ ತೊಗೊಬೋದು, ಏನು ತೊಂದರೆ ಏನಿಲ್ಲ, ನೋ ಪ್ರಾಬ್ಲಮ್ಮು. ಬಟ್ ಆದರೆ ಶುಗರ್ ಇಲ್ಲದೆ ಇರೋರಿಗೆ ತಗೊಳಕ್ಕೆ ಸಜೆಷನ್ ಮಾಡ್ತೀವಿ. ಯಾಕೆ ಅಂತಂದರೆ ತೊಂದರೆ ಆಗಬಾರ್ದು ಅಂತ. ತಿಂದರೆ ಏನೂ ಆಗಲ್ಲ, ಇರೋರು ತಿಂದರೂ ಆಗಲ್ಲ. ಇದನ್ನ ಆಲ್ರೆಡಿ ಇರೋರು ಉಪಯೋಗಿಸ್ತಾವ್ರೆ. ಮಂಡಿ ನೋವು, ಎಂಥ ಮಂಡಿ ನೋವು ಅನ್ನೋದ್ರಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಆಗ್ತದೆ. ತಿಂದು ನೋಡಿ ಪರೀಕ್ಷೆ ಮಾಡಿ ಆಮೇಲೆ ಹೇಳ್ಬೋದು ನೀವು. ಇಲ್ಲ ಆಗಲೇ ಇಲ್ಲ ಅಂತ ರಿಸಲ್ಟ್ ಏನು ಅನ್ ರಿಸಲ್ಟ್ ಏನು ಬರಲ್ಲ, ಖಂಡಿತ ರಿಸಲ್ಟು ಇದ್ದೇ ಇದೆ. ಎಂಥ ಮಂಡಿ ನೋವನ್ನು ಇರಲಿ ಮಸಾಜ್ ಮಾಡಿಬಿಟ್ಟು ಇದನ್ನು ಪೌಡ್ರನ್ನು ತಿಂದರೆ ಒಂದು ಸ್ಪೂನ್, ಇದಕ್ಕೊಂದು ರೈಟು ಅಂತ ಇರ್ತದೆ, ಆ ರೈಟನ್ನು ಅಷ್ಟೇ ತಗೊಳೋದು, ಜಾಸ್ತಿ ತಗೊಳಲ್ಲ. ಅಂತೂ ಗ್ಯಾರಂಟಿ ಇರುತ್ತೆ. ನಾವು ಯಾವುದೇ ಮಾಡಿದ್ರೂ ರಿಸಲ್ಟ್ ಗ್ಯಾರಂಟಿ ಇರುತ್ತೆ. ಪರೀಕ್ಷೆ ಮಾಡ್ಬೋದು, ಏನು ತೊಂದರೆ ಏನಿಲ್ಲ. ತಗೊಳ್ಳಿ. ಇದರಿಂದ ಹತ್ತು ಹಲವಾರು ಮೆಡಿಷನ್ಗಳು ಹಾಕಿ, ಭಸ್ಮಗಳು ಭಸ್ಮಗಳನ್ನು ಹಾಕಿ ಇದನ್ನು ರೆಡಿ ಮಾಡಿರ್ತೀವಿ. ಉಪಯೋಗಿಸಿ, ಒಂದು ನಿಮಗೆ ರಿಲ್ಯಾಕ್ಸ್ ಒಂದು ವಾರದಲ್ಲಿ ಗೊತ್ತಾಗುತ್ತೆ. ಇದು ನಾವು ಡೇಟ್ ಯಾಕೆ ಹೇಳಲ್ಲ ಅಂದರೆ ಅದಕ್ಕೆ ಕಾರಣ ಇರ್ತದೆ, ನಿಮಗೆ ಅರ್ಥ ಆಗಬೇಕು ಏನಾಯಿತು ಅಂತ ಅನ್ನೋದು. ಆವಾಗ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಇದು ಶುಗರ್ ಇರುವಂಥವ್ರಿಗೆ, ಇಲ್ಲದೇ ಇರೋರಿಗೆ ಮಾಡಿರೋದು. ಶುಗರ್ ಇರೋರು ಉಪಯೋಗಿಸ್ತಾ ಇದ್ದಾರೆ, ಏನು ಸಮಸ್ಯೆ ಆಗ್ತಿಲ್ಲ, ಶುಗರ್ ರೈಸ್ ಆಗ್ತಿಲ್ಲ. ಅದರಲ್ಲಿ ಇನ್ನೂ ಇಂಗ್ರೀಡಿಯಂಟ್ಗಳವಲ್ಲ, ಬೇರುಗಳು, ವಾಯುನಾರಾಯಣಿ ಸೊಪ್ಪು, ವಜ್ರಮುಷ್ಟಿ, ಇನ್ನೂ ಹಲವಾರು ಬೇರುಗಳನ್ನ ಹಾಕಿ, ಔಷಧಿಗಳನ್ನ ಹಾಕಿ, ಮನೆ ಮದ್ದನ್ನು ಹಾಕಿ, ಭಸ್ಮಗಳನ್ನು ಹಾಕಿ ಮಾಡಿರ್ತಕ್ಕಂಥ ಪೌಡ್ರ್ ಇದು. ಇದನ್ನ ಉಪಯೋಗಿಸೋದ್ರಿಂದ ಯಾವ ಸೈಡ್ ಎಫೆಕ್ಟ್ ಇರಲ್ಲ. ಆಯುರ್ವೇದದಲ್ಲೇ ಇಂಪಾರ್ಟೆಂಟಾಗಿ ಯಾವುದೂ ಸೈಡ್ ಎಫೆಕ್ಟ್ ಇರಲ್ಲ. ಅದ್ರ ಬಗ್ಗೆ ತಗೊಳ್ಳಿ. ಎಂಥ ಮಂಡಿ ನೋವೇ ಇರಲಿ ಚೆಕ್ ಮಾಡಿ, ಟೆಸ್ಟ್ ಮಾಡಿ. ಎಲ್ಲೋ ಕಳ್ಕೊಂಬಿಡ್ತೀರ, ಯಾವಾಗಲೂ ಎಲ್ಲೋ ಕಳ್ಕೊಂಬಿಟ್ಟಿರ್ತೀರ, ಉಪಯೋಗ ಆಗಿರಲ್ಲ. ಹಂಗೆ ಅಂದ್ಕೊಂಡು ನೀವು ತಗೊಳ್ಳಿ, ಆವಾಗ ಹೇಳಿ ನೀವು, ನಿಮಗೆ ಗೊತ್ತಾಗುತ್ತೆ ನಾವು ಕಳ್ಕೊಂಡು ದುಡ್ಡು ನಮ್ಗೆ ಅನ್ಯಾಯ ಆಗಲಿಲ್ಲ ಅನ್ನೋ ಭಾವನೆ ನಿಮಗೆ ಬಂದೇ ಬರುತ್ತೆ, ವಾಸಿ ಆಗುತ್ತೆ. ಇದನ್ನು ಉಪಯೋಗಿಸ್ಬೋದು, ಧೈರ್ಯವಾಗಿ ಉಪಯೋಗಿಸ್ಬೋದು ಎಲ್ಲರೂ. ದಯಮಾಡಿ ಪ್ರತಿಯೊಬ್ಬರು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಒಳ್ಳೊಳ್ಳೆ ಮಾಹಿತಿಗಳು ಕೊಡ್ತಾ ಇದ್ದೀನಿ, ಇದು ಕೆಲಸ ಮಾಡುತ್ತೆ. ಇದನ್ನು ತಗೊಂಡು ವಾಸಿ ಮಾಡ್ಕೊಳ್ಳಿ ಸ್ನೇಹಿತರೆ ದಯವಿಟ್ಟು. ಇದು ಭಾಗ ಒಂದು. ಎರಡನೇದು ಶುಗರ್ ಇರೋರಿಗೆ ಪಕ್ಕ ಕೊಡೋದು, ಅದನ್ನು ಹೇಳ್ತೀನಿ, ಅದನ್ನು ಉಪಯೋಗಿಸ್ಬೋದು. ಶುಗರ್ ಇರೋರು ಈಗಲೂ ಇದನ್ನು ಉಪಯೋಗಿಸ್ತಾ ಇದ್ದಾರೆ, ಅದನ್ನು ಉಪಯೋಗಿಸ್ತಾ ಇದ್ದಾರೆ. ಅವ್ರಿಗೆ ಯಾವ್ದು ಬೇಕೋ ಅದನ್ನು ಉಪಯೋಗಿಸ್ತಾರೆ. ಇದನ್ನೇ ಜಾಸ್ತಿ ಕೇಳ್ತಾ ಇರ್ತಾರೆ, ಸ್ವೀಟಾಗಿರುತ್ತಲ್ಲ ಅದು. ಉಪಯೋಗಿಸಿ, ಎಂಥ ಮಂಡಿ ನೋವೇ ಇರಲಿ ವಾಸಿಯಾಗುತ್ತೆ ಸ್ನೇಹಿತರೆ. Okay, thank you, thank you, thank you.